ನಾನು ಇವತ್ತು ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕಕ್ಕೆ ಮರದ ಹೂಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋದೆ. ಸಿಕ್ತು. ಸೀಸನ್ ಮುಗಿತಾ ಬರ್ತಾ ಇದೆ, ಹಾಗಾಗಿ ಜಾಸ್ತಿ ಏನು ಸಿಗಲಿಲ್ಲ, ಕಮ್ಮಿನೇ ಸಿಕ್ತು. ಸೊ ಸಾಂಬಾರಿಗೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ಹಾಯ್ ಫ್ರೆಂಡ್ಸ್, ಈ ಹೂಗಳಿಂದ ಗುಲ್ಕನ್, ಚಟ್ನಿ, ಪಕೋಡ, ಪಲ್ಯ ಎಲ್ಲ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ತ್ರಿದೋಷಗಳಾದಂತಹ ವಾತ, ಪಿತ್ತ, ಕಫ ಕೂಡ ಇದರಿಂದ ಬ್ಯಾಲೆನ್ಸ್ ಆಗಿರುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಇದರಿಂದ ಸರಿ ಹೋಗುತ್ತೆ. ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಸಮಯದಲ್ಲಿ ಬರುತ್ತಲ್ಲ ಹೊಟ್ಟೆ ನೋವು, ಅದಕ್ಕೂ ಸಹ ಇದು ತುಂಬ ಒಳ್ಳೆಯದು. ಹೂಗಳು ಮತ್ತು ಮೊಗ್ಗುಗಳು ಸಹ ಇತ್ತು ಕೆಲವು ಅದರಲ್ಲಿ. ಅದನ್ನೆಲ್ಲ ಒಂದು ಟಬ್ಬಿಗೆ ಹಾಕ್ಬಿಟ್ಟು ನೀರು ಹಾಕಿ ಅಡುಗೆ ಸೋಡಾ ಹಾಕ್ಬಿಟ್ಟು ನಾನು ತೊಳ್ಕೊಂಡೆ 2 ಸಾರಿ. ಅಡುಗೆ ಸೋಡಾ ಹಾಕಿರೋ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ದೇಹಕ್ಕೆ ಇದು ತಂಪನ್ನು ಸಹ ಕೊಡುತ್ತೆ. ಜಾಯಿಂಟ್ ಪೇಯ್ನ್ ಇದ್ದರೂ ಕೂಡ ಸರಿ ಹೋಗುತ್ತೆ ಇದನ್ನು ನಾವು ಅಡುಗೆ ಮಾಡಿಕೊಂಡು ಯಾವುದೇ ರೂಪದಲ್ಲಿ ಸೇವಿಸೋದ್ರಿಂದ. ಮತ್ತು ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗೋಕೆ ಇದು ತುಂಬ ಸಹಕಾರಿ. ದೇಹದಲ್ಲಿ ಉಷ್ಣ ಪ್ರಕೋಪ ಜಾಸ್ತಿ ಆದಾಗ ಕಣ್ಣು ಉರಿ, ಪಾದದ ಉರಿ ಎಲ್ಲ ಬರುತ್ತಲ್ಲ, ಆಗ ಇದರಿಂದ ನಾವು ಅಡುಗೆ ಮಾಡಿಕೊಂಡು ತಿನ್ನೋದ್ರಿಂದ ಭಾಳ ಬೇಗ ಅದು ಸರಿ ಹೋಗತ್ತೆ. ನಾನು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿನಂತೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರಿಬೇವು, ಟೊಮ್ಯಾಟೊ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಅಳತೆ ಅಂತ ಏನು ಇಲ್ಲ. ಒಗ್ಗರಣೆಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ಈರುಳ್ಳಿ ಮತ್ತು ಟೊಮ್ಯಾಟೊ ಸಾಫ್ಟಾಗಿ ಮತ್ತು ಬೇಗ ಬೆಂದ್ಕೊಳ್ಳುತ್ತೆ. ನಂತರ ಜಜ್ಜಿ ಇಟ್ಕೊಂಡಂತಹ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ನಾನು ಇಲ್ಲಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕು. ನಂತರ ತೊಳೆದಿಟ್ಕೊಂಡಂತಹ ಹೂಗಳನ್ನು ಇದೇ ಒಗ್ಗರಣೆಗೆ ಸೇರಿಸ್ಕೊಳ್ಬೇಕು. ಈ ಹೂವು ತುಂಬ ಬೇಗ ಬಾಡುತ್ತಲ್ಲ ಫ್ರೆಂಡ್ಸ್, ಗೊತ್ತಲ್ಲ ನಿಮಗೆ. ನಂತರ 2 ಅಥವಾ 3 ನಿಮಿಷದ ನಂತರ ಹೂವು ಬಾಡುತ್ತೆ. ನಂತರ ಬೇಯಿಸಿ ಇಟ್ಕೊಂಡಂತಹ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಬೇಳೆ ತುಂಬ ಸಾಫ್ಟಾಗಿ ಬೆಂದಿರಬೇಕು ಫ್ರೆಂಡ್ಸ್, ಹಾಗಾದರೆ ರುಚಿ ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ನಂತರ ಸಣ್ಣ ಬಟ್ಟಲಿನಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 1 ಟೇಬಲ್ ಚಮಚದಷ್ಟು ಸಾಂಬಾರು ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿ ಸೇರಿಸ್ಕೊಳ್ಳಿ ಈ ಹಂತದಲ್ಲಿ, ಯಾಕಂದರೆ ಮುಂಚೆ ಒಗ್ಗರಣೆಗೂ ಸಹ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ವಲ್ಲ ನಾವು. ನಮ್ಮ ಮನೆಯಲ್ಲಿ ನಾವು ಸಾಂಬಾರು ಪೌಡರ್ ಮತ್ತು ಮೆಣಸಿನ ಪುಡಿಯನ್ನು ಸಪ್ರೇಟ್ ಮಾಡಿಟ್ಕೊಂಡಿರ್ತೀವಿ. ಹಾಗಾಗಿ ಕೆಲವರು ಮೆಣಸಿನ ಪುಡಿ ಸಾಂಬಾರು ಪೌಡರ್ ಒಟ್ಟಿಗೆ ಸೇರಿಸಿ ಮಾಡಿಟ್ಕೊಂಡಿರ್ತಾರೆ, ಅದು ಕೂಡ ಹಾಕ್ಕೊಳ್ಬಹುದು. ನಂತರ ನಾನಿಲ್ಲಿ ತುರಿದು ಇಟ್ಕೊಂಡಂತಹ ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕಿದ ನಂತರ ಮತ್ತೆ 2ರಿಂದ 3 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಸಾಂಬಾರು ಕುದಿಯುವಾಗ ಸೈಡಲ್ಲಿ ನೊರೆ ಬರುತ್ತಲ್ಲ, ಆ ನೊರೆ ಎಲ್ಲ ಹೋಗೋವರೆಗೂ ಕುದಿಸ್ಕೊಳ್ಬೇಕು. ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದರೆ ಈ ರುಚಿಯಾದ ಸಾಂಬಾರು ರೆಡಿ ಆಗುತ್ತೆ. ನನ್ನ ಇವತ್ತಿನ ಈ ಸಾಂಬಾರು ಮಾಡುವ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ಸಿಗ್ತೀನಿ. Thank you, thank you for watching. Bye.